ಇವತ್ತಿನ ವಿಡಿಯೋದಲ್ಲಿ ದುರ್ಗಾದೇವಿಯ 9ನೇ ಅವತಾರ, 9ನೇ ದಿನವಾದ ಸಿದ್ಧಿದಾತ್ರಿ ದೇವಿಯ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ನವರಾತ್ರಿಯ ಕೊನೆಯ ದಿನದ ಪೂಜೆ. ಈ ದೇವಿಯ ಕಥೆಯಾದರೂ ಏನು, ಈ ದೇವಿಯ ಪೂಜೆಯ ಸಮಯ, ನೈವೇದ್ಯ ಏನಿಡಬೇಕು, ಯಾವ ಬಣ್ಣದ ಹೂಗಳನ್ನು ಇಡಬೇಕು, ಯಾವ ಬಣ್ಣದ ವಸ್ತ್ರವನ್ನು ನಾವು ಧರಿಸಬೇಕು, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಜೀವನದಲ್ಲಿ ಪಡ್ಕೊಳ್ಬಹುದಾದಂಥ ಬೇಕಾಗಿರುವಂಥ ಅಷ್ಟಸಿದ್ಧಿಗಳು ಯಾವುದು ಮತ್ತು ಇದರ ಅರ್ಥಗಳು ಏನು ಅಂತಲೂ ಕೂಡ ತಿಳ್ಕೊಳ್ಳೋಣ. ಅನಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಇಷ್ಟವಿತ, ವಶವಿತ ಇವು ನಾವು ಜೀವನದಲ್ಲಿ ಗಳಿಸಬೇಕಾಗಿರುವಂತಹ ಅಷ್ಟಸಿದ್ಧಿಗಳು. ಇದರ ಅರ್ಥ ಏನು ಅಂತ ಅಂದರೆ, ಅನಿಮ ಅಂದರೆ ದೇಹವನ್ನು ಅತ್ಯಂತ ಚಿಕ್ಕ ಗಾತ್ರಕ್ಕೆ ಕರಗಿಸುವಂಥ ಸಾಮರ್ಥ್ಯ. ಅಂದರೆ ನಾವು ಹಿರಿಯರ ಮುಂದೆ ಗೌರವ ಕೊಡುವ ಸಲುವಾಗಿ ಬಾಗ್ತೀವಲ್ಲ, ಹಾಗಾಗಿ ಅದನ್ನು ಅಂದರೆ ಗೌರವ ಸೂಚಿಸುವಂಥ ಬುದ್ಧಿ ನಮಗೆ ಇರಬೇಕು ಅಂತ ಹೇಳಿ ಅನಿಮ ಈ ಸಿದ್ಧಿಯನ್ನು ನಾವು ಪಡ್ಕೋಬೇಕು. ಮಹಿಮಾ ಅಂದರೆ ದೇಹವನ್ನು ಅನಂತವಾಗಿ ದೊಡ್ಡ ಗಾತ್ರಕ್ಕೆ ವಿಸ್ತರಿಸುವ ಸಾಮರ್ಥ್ಯ ಅಂತ. ಒಬ್ಬ ವ್ಯಕ್ತಿ ತುಂಬ ಅಂದರೆ ಜನರ ಮಧ್ಯೆ ಅವನು ಎದ್ದು ಕಾಣಬೇಕು ಅಂತ ಅಂದರೆ ಅವನು ಒಳ್ಳೆಯ ಹೆಸರು ಪಡ್ಕೊಂಡಿರಬೇಕು, ಸಾಧಕನಾಗಿ ಇರಬೇಕು ಅನ್ನೋದರ ಅರ್ಥ ಬರುತ್ತೆ. ಗರಿಮ ಅಂದರೆ ಅನಂತವಾಗಿ ಭಾರವಾಗುವ ಸಾಮರ್ಥ್ಯ, ಅಂದರೆ ತೂಕವುಳ್ಳ ವ್ಯಕ್ತಿಯಾಗಿರಬೇಕು ಅಂತ. ಲಗಿಮ ಅಂದರೆ ಅನಂತವಾಗಿ ಹಗುರವಾಗುವ ಸಾಮರ್ಥ್ಯ, ಸಂದರ್ಭಕ್ಕೆ ತಕ್ಕಂತೆ ಅವನು ನಡ್ಕೋಬೇಕು ಅನ್ನೋ ಅರ್ಥ ಬರುತ್ತೆ. ಇನ್ನು ಪ್ರಾಪ್ತಿ, ಪ್ರಾಪ್ತಿ ಅಂದರೆ ಬಯಸಿದ್ದನ್ನು ಪಡೆಯುವಂಥ ಸಾಮರ್ಥ್ಯ. ಇದರ ಅರ್ಥ ನಿಮಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಪ್ರಾಕಾಮ್ಯ ಅಂದರೆ ಎಲ್ಲ ಆಸೆಗಳನ್ನು ಪೂರೈಸುವ ಸಾಮರ್ಥ್ಯ, ನಮ್ಮ ಆಸೆಗಳನ್ನು ಈಡೇರಿಸುವಂಥ ಶಕ್ತಿಯನ್ನು ಸಂಪಾದನೆ ಮಾಡ್ಕೋಬೇಕು ಅನ್ನೋದರ ಅರ್ಥ ಬರುತ್ತೆ. ಈಶ್ವಿತ ಅಂದರೆ ಸಂಪೂರ್ಣ ಪ್ರಭುತ್ವವನ್ನು ಹೊಂದುವ ಸಾಮರ್ಥ್ಯ, ನಾವು ನಮ್ಮ ಬುದ್ಧಿ ಜ್ಞಾನವನ್ನು ಬೆಳೆಸ್ಕೋಬೇಕು. ವಶ್ವಿತ ಅಂದರೆ ಎಲ್ಲ ಭೌತಿಕ ಅಂಶಗಳನ್ನು ನಿಯಂತ್ರಿಸುವ ಸಾಮರ್ಥ್ಯ, ಅಂದರೆ ಭೌತಿಕವಾಗಿ ಆಧ್ಯಾತ್ಮಿಕವಾಗಿ ನಾವು ಎಲ್ಲವನ್ನು ಕೂಡ ತಿಳ್ಕೊಂಡಿರಬೇಕು, ಅದನ್ನು ನಿಭಾಯಿಸುವಂಥ ಸಾಮರ್ಥ್ಯವನ್ನು ನಾವು ಪಡ್ಕೋಬೇಕು. ಈ ರೀತಿ ನಾವು ಸಿದ್ಧಿದಾತ್ರಿ ದೇವಿಯ ಆರಾಧನೆ ಮಾಡೋದ್ರಿಂದ, ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡೋದ್ರಿಂದ ಈ ಅಷ್ಟಸಿದ್ಧಿಗಳು ಕೂಡ ನಾವು ಪಡ್ಕೋಬೋದು. ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಅಷ್ಟಸಿದ್ಧಿಗಳು ದೊರೆಯುತ್ತವೆ, ಹಾಗೆ ನವನಿಧಿಗಳು ಸಿಗುತ್ತೆ. ಅಷ್ಟಸಿದ್ಧಿ, ನವನಿಧಿ ಈ ಪದವನ್ನು ನೀವು ಹನುಮಾನ್ ಚಾಲೀಸ್ನಲ್ಲಿ ಈ ಪದನ ಕೇಳಿರ್ತೀರ ಮತ್ತು ಓದೂ ಇರ್ತೀರ. ಹಾಗೆ ಈ ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಒಬ್ಬ ಮನುಷ್ಯನಿಗೆ ಅಷ್ಟಸಿದ್ಧಿಯನ್ನು ಕೂಡ ಈ ತಾಯಿ ಕರುಣಿಸ್ತಾರೆ. ಅಂದರೆ ಅಂದ್ಕೊಂಡಿದ್ದನ್ನು ಸಾಧಿಸುವಂಥ ಶಕ್ತಿ.
ಅಕ್ಟೋಬರ್ 1ನೇ ತಾರೀಕು ಮಹಾನವಮಿ. ಈ ದಿನ ದುರ್ಗಾದೇವಿಯ 9ನೇ ಅವತಾರವಾದ ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ. ಸಿದ್ಧಿ ಅಂದರೆ ಸಿದ್ಧಿಸೋದು, ಅಂದರೆ ಪಡ್ಕೊಳ್ಳೋದು ಅಂತ ಅರ್ಥ. ಅಂದರೆ ಆಧ್ಯಾತ್ಮಿಕ ಶಕ್ತಿಯನ್ನು ಇದು ಸೂಚಿಸುತ್ತೆ. ಸಿದ್ಧಿದಾತ್ರಿ ಅಂದರೆ ದಾನ ಮಾಡೋದು ಅಂತ ಅರ್ಥ. ಸಿದ್ಧಿದಾತ್ರಿ ದೇವಿಯು ಭಕ್ತರಿಗೆ ಸಂಪತ್ತು, ಆರೋಗ್ಯ, ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ರಕ್ಷಣೆಯನ್ನು ನೀಡ್ತಾರೆ. ಕಮಲದ ಮೇಲೆ ಕುಳಿತಿರುವಂಥ ಇವರು 4 ಕೈಗಳನ್ನು ಹೊಂದಿರ್ತಾರೆ. ಆ ಕೈಗಳಲ್ಲಿ ಗದೆ, ಚಕ್ರ, ಶಂಖ ಮತ್ತು ಕಮಲವನ್ನು ಇಟ್ಕೊಂಡಿರ್ತಾರೆ. ಎಲ್ಲ ಸಿದ್ಧಿಗಳನ್ನು ಪಡೆಯೋದಕ್ಕೆ, ಸಾಧನೆ ಮಾಡೋದಕ್ಕೆ ಈ ದಿನ ಹೆಚ್ಚಿನ ಮಹತ್ವ ಹೊಂದಿರುತ್ತೆ. ನವರಾತ್ರಿಯ ಕೊನೆಯ 3 ದಿನಗಳು ಹೆಚ್ಚಿನ ಮಹತ್ವವನ್ನು ಹೊಂದಿರುತ್ತೆ. ಈ ದಿನದ ಬಣ್ಣ ಪರ್ಪಲ್ ಕಲರ್. ನೈವೇದ್ಯ ಬಂದು ಕಡಲೆಕಾಳಿನ ಪದಾರ್ಥ, ಕಡಲೆ ಬೇಳೆಯಿಂದ ಮಾಡುವಂಥ ಯಾವುದೇ ಪದಾರ್ಥ ಆಗಿರ್ಬೋದು. ಜೊತೆಗೆ ಹುಳಿಯನ್ನ, ಮೊಸರನ್ನ ಮತ್ತು ಹಾಲು ಹೋಳಿಗೆ, ಇದರಲ್ಲಿ ಯಾವುದಾದ್ರೂ ಸರಿ ನೈವೇದ್ಯ ಮಾಡ್ಬೋದು. ಅಥವಾ ಸಜ್ಜಿಗೆ ಕೂಡ ಮಾಡಿ ಇಡ್ಬೋದು. ಬೆಳಗ್ಗೆ 5:20 6 ಗಂಟೆ ತನಕ ಬ್ರಾಹ್ಮಿ ಮುಹೂರ್ತ. ಈ ಸಮಯದಲ್ಲಿ ಬೆಳಗಿನ ಪೂಜೆ ಅಥವಾ 6 ಗಂಟೆಯಿಂದ 8 ಗಂಟೆ ಒಳಗಾಗಿ ಪೂಜೆ ಮಾಡ್ಕೋಬೋದಾಗಿತ್ತು. ಇನ್ನು ಸಂಜೆ ಮುಹೂರ್ತ ಅಂದರೆ 6 ಗಂಟೆಯಿಂದ 7 ಗಂಟೆವರೆಗೂ ಪೂಜೆ ಮಾಡ್ಕೋಬೋದು. ಇವತ್ತು ಸಿದ್ಧಿದಾತ್ರಿ ದೇವಿಗೆ ಬೆಳಗ್ಗೆ 5:20 8 ಗಂಟೆ ಒಳಗೆ ಬೆಳಗಿನ ಪೂಜೆ. ಇವತ್ತು ಸಂಜೆಗೆ 6 ಗಂಟೆಯಿಂದ ಪೂಜೆ ಮಾಡ್ಕೋಬೋದು. ಇನ್ನು ಆಯುಧ ಪೂಜೆ ಇರೋದ್ರಿಂದ ವೆಹಿಕಲ್ಗಳು ಮತ್ತು ಮನೆಯಲ್ಲಿ ಮತ್ತು ಫ್ಯಾಕ್ಟ್ರಿಗಳಲ್ಲಿ, ಆಫೀಸ್ಗಳಲ್ಲಿ ಪೂಜೆ ಮಾಡೋ ಅಂಥವ್ರು ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಬಣ್ಣ ಬಂದು ಪಿಂಕು ಅಥವಾ ಪರ್ಪಲ್ ಕಲರ್ ಹಾಕೋಬೋದು. ಇನ್ನು ದೇವಿಗೆ ನೈವೇದ್ಯ ಏನು ಅಂತ ಆಗಲೇ ಹೇಳಿದ್ದೀನಿ. ಹಾಲು ಹೋಳಿಗೆ, ಕಡಲೆಕಾಳು ಅಥವಾ ಕಡಲೆಬೇಳಿನ ಪದಾರ್ಥಗಳು, ಸಿಹಿ ಪದಾರ್ಥ ಯಾವುದಾದ್ರೂ ಸರಿ, ಜೊತೆಗೆ ಹುಳಿಯನ್ನ, ಮೊಸರನ್ನ, ಸಜ್ಜಿಗೆ ಇದರಲ್ಲಿ ಯಾವುದಾದ್ರೂ ನೀವು ಮಾಡಿ ಇಡ್ಬೋದು. ಹಾಗೆ 9ನೇ ದಿನ ಆಗಿರೋದ್ರಿಂದ 9 ಬಗೆಯ ಹೂಗಳು ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ಹೂಗಳನ್ನು ನೀವು ದೇವಿಗೆ ಅರ್ಪಿಸ್ಬೋದು. ದೇವಿಗೆ ಅರ್ಪಿಸ್ಬಿಟ್ಟು ಅಲಂಕಾರವನ್ನು ಮಾಡಿ ಪೂಜೆನ ಮಾಡ್ಕೋಬೋದು. ನಿನ್ನೆ ನವರಾತ್ರಿಯ ಕೊನೆ ದಿನ ಮಹಾನವಮಿ. ಇವತ್ತಿಗೆ 9 ದಿನದ ಲೆಕ್ಕದಲ್ಲಿ, ದಿನದ ಲೆಕ್ಕದಲ್ಲಿ ನಿನ್ನೆಗೆ 9 ದಿನ ಆಗಿರುತ್ತೆ. ತಿಥಿಯ ಲೆಕ್ಕದಲ್ಲಿ ಇವತ್ತಿಗೆ 9 ದಿನ ಆಗೋದು. ಹಾಗಾಗಿ ಉಪವಾಸ ಮಾಡೋ ಅಂಥವ್ರು ಇವತ್ತಿನ ರಾತ್ರಿಗೆ ಉಪವಾಸವನ್ನು ಮುಗಿಸ್ಬೋದು. ಹಾಗೆ ಕನ್ಯಾ ಪೂಜೆಯನ್ನು ಕೂಡ ಈ ದಿನ ಮಾಡ್ಕೋಬೋದು. ಇವತ್ತಿನ ಪೂಜೆ ಪೂರ್ತಿ ಆದಮೇಲೆ ಇವತ್ತು ರಾತ್ರಿ ದೇವಿಗೆ ಕೆಂಪಾರತಿ ಮಾಡಿಬಿಟ್ಟು ಹೊರಗಡೆ ಹಾಕಿ ಆಮೇಲೆ ಉಪವಾಸವನ್ನು ಬಿಡ್ಬೋದು. ಸಿದ್ಧಿದಾತ್ರಿ ದೇವಿಯ ಕಥೆಯನ್ನು ಕೂಡ ಸ್ವಲ್ಪ ಕೇಳೋಣ. ಸಿದ್ಧಿದಾತ್ರಿ ದೇವಿ ಶಿವನಿಗೆ ಅಷ್ಟಸಿದ್ಧಿಗಳನ್ನು ನೀಡುವ ಮೂಲಕ ಅನುಗ್ರಹಿಸಿದ್ರು. ಬ್ರಹ್ಮಾಂಡದ ಸೃಷ್ಟಿಯ ಆರಂಭದಲ್ಲಿ ಶಿವನು ಆದಿಪರಾಶಕ್ತಿಯನ್ನು ಪೂಜಿಸ್ತಾ ಇದ್ರು. ದೇವಿಯು ಶುದ್ಧ ಶಕ್ತಿ ಆಗಿದ್ಲು ಮತ್ತು ಯಾವುದೇ ರೀತಿಯ ಶಕ್ತಿ ಕೂಡ ಅವರು ಹೊಂದಿರಲಿಲ್ಲ.
ಹೀಗೆ ಅವರು ಶಿವನ ಎಡಭಾಗದಿಂದ ಕಾಣಿಸ್ಕೊಳ್ತಾ ಇದ್ರು. ನಂತರ ಶಿವನನ್ನು ಅರ್ಧನಾರೀಶ್ವರ ಹೆಸರಿನಿಂದ ಕರೆಯಲಾಗುತ್ತೆ. ಮಾತೆ ಸಿದ್ಧಿದಾತ್ರಿಯು ತನ್ನ ಭಕ್ತರಿಂದ ತಕ್ಷಣವೇ ಸಂತೋಷ ಪಡ್ತಾರೆ ಮತ್ತು ತನ್ನ ಲೋಕದಲ್ಲಿ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷವನ್ನು ಸಾಧಿಸ್ತಾರೆ. ನವರಾತ್ರಿಯ 9ನೇ ದಿನದಂದು ಶ್ರದ್ಧಾ ಭಕ್ತಿಯಿಂದ ಈ ದೇವಿಯನ್ನು ಆರಾಧನೆ ಮಾಡಬೇಕು. ತುಂಬ ಸುಲಭವಾಗಿ ಈ ದೇವಿಯನ್ನು ಒಲಿಸ್ಕೋಬೋದು. ಸಾಧ್ಯವಾದರೆ 9 ಬಗೆಯ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕು. ಯಾಕೆಂದರೆ 9 ದಿನದಿಂದ ದುರ್ಗಾದೇವಿಯನ್ನು ಆರಾಧನೆ ಮಾಡ್ಕೊಂಡು ಬಂದಿರ್ತೀವಿ. 9 ದಿನ ಕೊನೆ ದಿನ ದೇವಿ ಅಷ್ಟಸಿದ್ಧಿಗಳನ್ನು ದಯಪಾಲಿಸೋ ಸಲುವಾಗಿ ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ದಿನ ವಿಶೇಷವಾಗಿ 9 ಬಗೆಯ ಹೂಗಳನ್ನು ದೇವಿಗೆ ಅರ್ಪಿಸಿ, ಸಾಧ್ಯವಾದರೆ ನಿಮಗೆ ಎಷ್ಟು ಬಗೆಯ ಹೂಗಳು ಸಿಗುತ್ತೋ ಅಷ್ಟೂ ಹೂಗಳನ್ನು ಜೋಡಿಸ್ಬಿಟ್ಟು ಅಲಂಕಾರ ಮಾಡಿ ದೇವಿಗೆ ಪೂಜೆನ ಮಾಡ್ಕೊಳ್ಳಿ. ಇನ್ನು ಈ ದೇವಿಯ ಮಂತ್ರ ಬಂದು ಹೀಗಿದೆ: ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ. ಈ ಮಂತ್ರವನ್ನು 108 ಸಲ ಹೇಳ್ಕೋಬೋದು. ಇದಿಷ್ಟು ಕೂಡ ನವರಾತ್ರಿಯ ಕೊನೆಯ ದಿನವಾದ ಸಿದ್ಧಿದಾತ್ರಿ ದೇವಿಯ ಪೂಜೆಯ ವಿಧಾನ. ಇನ್ನು ಮುಂದಿನ ವಿಡಿಯೋದಲ್ಲಿ ಆಯುಧ ಪೂಜೆ ಬಗ್ಗೆ, ಕಳಶ ವಿಸರ್ಜನೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.